ಕೇಂದ್ರದ ಮಾಜಿ ಸಚಿವರಾದ ಬಸವನಗೌಡ ಪಾಟೀಲ್ ಯತ್ನಾಳರನ್ನು BJP ಪಕ್ಷವು 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದೆ. ಆ ಕಾರಣ ನಮ್ಮ ಸಮಾಜದವರು 7ನೇ ತಾರೀಕಿಗೆ ನಾವು 10 ಗಂಟೆಗೆ ಬನಶಂಕರಿ ದೇವಸ್ಥಾನದಿಂದ ಪ್ರತಿಭಟನೆ ರ್ಯಾಲಿಯನ್ನು ಪ್ರಾರಂಭ ಮಾಡಿ ಬಸವ ಸರ್ಕಲ್ ಮುಖಾಂತರ ಬಂದು ಚೆನ್ನಮ್ಮ ಸರ್ಕಲ್ಗೆ ಮುಕ್ತಾಯ ಮಾಡುವಂಥದ್ದು ಒಂದು ನಮ್ಮ ಹಿರಿಯರು ನಾವೆಲ್ಲರೂ ಸೇರಿ ಒಂದು ಇದನ್ನು ಮಾಡೀವಿ. ಅದಕ್ಕೆ ಆ ಪ್ರತಿಭಟನೆ ರ್ಯಾಲಿಯಲ್ಲಿ ನಮ್ಮ ಸಮಾಜ ಬಾಂಧವರು ಪ್ರತಿ ಹಳ್ಳಿಲಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕಂತ ಹೇಳಿ ನಾವೊಂದು ವಿನಂತಿ ಮಾಡ್ಕೊಳ್ತೀವಿ.
ಸತ್ಯವನ್ನ ಹೇಳಲಿಕ್ಕೆ ನಾನು ಮುಂದೆ ಅಂತಕ್ಕಂಥದ್ದನ್ನ ತೋರಿಸಿಕೊಟ್ಟಿರ್ತಕ್ಕಂಥ ಒಬ್ಬರೇ ಒಬ್ಬರು ರಾಜಕಾರಣಿ ಯಾರಂದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನೋದನ್ನ ನಾವಿಲ್ಲಿ ನೆನೆಸ್ಬೇಕಾಗ್ತದೆ ಅಂತ ಹೇಳಿ ಒಂದು ಇದಕ್ಕೆ ಸಣ್ಣ ಉದಾಹರಣೆ ನಾವು ಕೊಡ್ಲಿಕ್ಕೆ ಬಯಸ್ತೇವೆ. ಬಹುತೇಕ 2019ರಲ್ಲಿ ಇಡೀ ಉತ್ತರ ಕರ್ನಾಟಕದಲ್ಲಿ ಕೃಷ್ಣಾ ನದಿಗೆ ಪ್ರವಾಹ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇಡೀ ಸುಮಾರು ಉತ್ತರ ಕರ್ನಾಟಕದ 8-10 ಜಿಲ್ಲೆಯ ಜನ ನಿರಾಶ್ರಿತರಾಗಿರ್ತಕ್ಕಂಥ ಸಂದರ್ಭದಲ್ಲಿ, ಅಪಾರ ಪ್ರಮಾಣದ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ರಾಜ್ಯದ ಏನು ಒಂದು ಸರ್ಕಾರ, ಮುಖ್ಯಮಂತ್ರಿ ಅವತ್ತು ಯಡಿಯೂರಪ್ಪನವರು ಇದ್ದಂಥ ಸಂದರ್ಭದಲ್ಲಿಯೂ ಕೇಂದ್ರಕ್ಕೆ ಇಲ್ಲಿ ಆಗಿರ್ತಕ್ಕಂಥ ಹಾನಿಯನ್ನ ಹೇಳಿ ಪರಿಹಾರಕ್ಕೆ ಮೊರೆ ಇಟ್ಟರು ಕೇಂದ್ರದ ವರಿಷ್ಠರು ಈ ಕಡೆ ಕಣ್ಣೆತ್ತಿನೂ ನೋಡದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಆರಿಸಿ ಕಳಿಸಿರ್ತಕ್ಕಂಥ 28 ಜನ ಎಂಪಿಗಳು ಕೇಂದ್ರದಲ್ಲಿ ಮಾತನಾಡದೇ ಇರತಕ್ಕಂಥ ಸಂದರ್ಭದಲ್ಲಿ ಇಡೀ ಉತ್ತರ ಕರ್ನಾಟಕದ ಜನತೆಯ ಪರವಾಗಿ ಪಕ್ಷ ನನ್ನನ್ನು ಉಚ್ಚಾಟಿದ್ರೂ ಪರವಾಗಿಲ್ಲ, ಮೋದಿ ಅವರಿಗೆ ನಾನು ಇಷ್ಟು ಮಾತಾಡ್ತೀನಿ ಅಂತ ಹೇಳಿ ನೇರವಾಗಿ ಮೋದಿ ಅವರಿಗೆ ಈ ಪರಿಸ್ಥಿತಿಯನ್ನು ಮನವರಿಕೆ ಮಾಡಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳ ಖಾರವಾಗಿ ಮಾತಾಡಿದ ಕಾರಣಕ್ಕೆ ಈ ರಾಜ್ಯಕ್ಕೆ 1300 ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿರ್ತಕ್ಕಂಥದ್ದು ಇವತ್ತು ಅದು ಅಂತ ಗಟ್ಟಿ ನಾಯಕತ್ವ ಇದ್ದಾಗ ಮಾತ್ರ ಸಾಧ್ಯ ಅಂತಕ್ಕಂಥದ್ದು. ಅದು ಬಸವನಗೌಡರಿಗೆ ಈ ಕೀರ್ತಿ ಸಲ್ಲಬೇಕು ಅಂತಕ್ಕಂಥ ವಿಷಯ. ಆಮೇಲೆ ಬಸವನಗೌಡ ಪಾಟೀಲ್ ಯತ್ನಾಳ್ ಏನು ಅಂತ ಕೇಳಿದ್ರೆ ಬಹುತೇಕ ಕೇವಲ ಪಂಚಮಸಾಲಿ ಸಮಾಜದ ನಾಯಕರಾಗಿ ಅವರು ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಇಲ್ಲ. ಪಂಚಮಸಾಲಿ ಸಮಾಜದ ಜೊತೆಗೆ ಕರ್ನಾಟಕದ ಇತರೆ ಲಿಂಗಾಯತ ಒಳಪಂಗಡಗಳಿಗೂ ಸಹ ಕೇಂದ್ರದ ಹಿಂದುಳಿದ ವರ್ಗಗಳ ಮೀಸಲಾತಿ ಒಳಗೆ ನಾವು ಸೇರ್ಬೇಕು ಅಂತಕ್ಕಂಥ ಒತ್ತಡವನ್ನು ಮಾಡ್ಕೊಂಡು ಬಂದ್ರು. ನಮ್ಮ ಲಿಂಗಾಯತ 34 ಒಳಪಂಗಡಗಳಿಗೂ OBC ಮೀಸಲಾತಿ ಸಿಗಬೇಕು ಅಂತಕ್ಕಂಥ ಗಟ್ಟಿತನವನ್ನು ಸದನದಾಗ ಎತ್ತಿರ್ತಕ್ಕಂಥ ಒಬ್ಬರೇ ಒಬ್ಬರು ಚುನಾಯಿತ ಪ್ರತಿನಿಧಿ ಯಾರಂತಂದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನೋದು ನಾವ್ಯಾರು ಮರೀಲಿಕ್ಕಾಗಲ್ಲ.
ಬಸನಗೌಡ ಪಾಟೀಲ್ರ ಉಚ್ಚಾಟನೆಯನ್ನು ಕೈಬಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ವ್ಯವಸ್ಥೆ ಯಾವ ನಿಟ್ಟಿನಲ್ಲಿ ನಡೆದಿದೆ, ಅದನ್ನು ಏನು ಮಾಡಿದರೆ ಸರಿಪಡಿಸಬೇಕು ಅನ್ನತಕ್ಕಂಥದ್ದನ್ನು ವಿಚಾರ ಮಾಡದೆ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಇವತ್ತಿನ ದಿವಸ ಯತ್ನಾಳ್ ಗೌಡರನ್ನು ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಕೂಡ ಇವತ್ತಿನ ದಿವಸ ಕೇವಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಅಷ್ಟೇ ಅಲ್ಲ, ಸಮಾಜ ಬಾಂಧವರಿಗೆ, ಬೇರೆ ಪಕ್ಷದಲ್ಲಿ ಇರ್ತಕ್ಕಂಥವರಿಗೂ ಕೂಡ ಇವತ್ತಿನ ದಿವಸ ಅತೀವವಾಗಿರತಕ್ಕಂಥ ನೋವನ್ನು ತಂದಿದೆ ಅಂತಕ್ಕಂಥ ಮಾತು. ಕಾರಣಾಂತರದಿಂದ ಉಚ್ಚಾಟನೆಯಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳರು ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ನಾಯಕರು. ಇಂಥ ಒಂದು ನಾಯಕನನ್ನು ನೀವು ಉಚ್ಚಾಟನೆ ಮಾಡಿರ್ತಕ್ಕಂಥ ಹಿನ್ನೆಲೆ ಏನು ಅನ್ನುವಂಥದ್ದನ್ನು
ಬಸನಗೌಡ ಪಾಟೀಲ್ ಯತ್ನಾಳರು ಅವ್ರು ಏನು ತಪ್ಪು ಮಾಡಿದ್ರು ಅಂತ ಉಚ್ಚಾಟನೆ ಮಾಡಿದ್ರು ಅನ್ನೋದು ಕೇಂದ್ರ ವರಿಷ್ಠರು ಸ್ಪಷ್ಟಪಡಿಸಿಲ್ಲ. ಕೇಂದ್ರ ವರಿಷ್ಠರು ಹಾಗೂ ಭಾರತೀಯ ಜನತಾ ಪಕ್ಷ ಪದೇ ಪದೇ ಹೇಳ್ತಾರ, ನಾವು ರಾಜ್ಯದ ಇಡೀ ದೇಶದೊಳಗ ಕುಟುಂಬ ರಾಜಕಾರಣ ವಿರೋಧ ಮಾಡ್ತೇವೆ, ಕುಟುಂಬ ರಾಜಕಾರಣ ವಿರೋಧ ಮಾಡ್ತೀವಿ. ಬಸನಗೌಡ ಯತ್ನಾಳರು ಅದನ್ನ ದಿನನಿತ್ಯ ಅದರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. ತಂದೆ ಮಕ್ಕಳ ಕಪಟನ, ತಂದೆ ಮಕ್ಕಳ ಭ್ರಷ್ಟಾಚಾರನ, ಆ ಕುಟುಂಬ ರಾಜಕಾರಣ ವಿರೋಧ ಮಾಡ್ಯಾರ. ಕೇಂದ್ರ ಸರ್ಕಾರ ಹೇಳಿದ್ದನ್ನ ಇವರು ಅದನ್ನ ಅನುಷ್ಠಾನ ತರಬೇಕಂತೇಳಿ ಇವ್ರು ಹೋರಾಟ ಮಾಡ್ಯಾರ. ಅದನ್ನೇ ಅವರು ತಪ್ಪಾಗಿ ಏನು ಅರ್ಥ ಮಾಡ್ಕೊಂಡು ಅವ್ರನ್ನ ಉಚ್ಚಾಟನೆ ಮಾಡ್ಯಾರೋ ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ ಕಾರಣ ಇದನ್ನ ಇಡೀ ನಮ್ಮ ಪಂಚಮಸಾಲಿ ಸಮಾಜ ಹಾಗೂ ಹಿಂದೂ ಪರ ಸಂಘಟನೆಗಳು ಇದನ್ನ ತೀವ್ರವಾಗಿ ಖಂಡಿಸ್ಯಾರ. ಈ ಖಂಡನೆಯನ್ನು ಆಲ್ರೆಡಿ ರಾಜ್ಯ ತುಂಬ ತೋರಿಸ್ತಾ ಇದ್ದಾರೆ. ಎಲ್ಲ ಪ್ರತಿಯೊಂದು ಹೋಬಳಿ ಮಟ್ಟದೊಳಗ, ತಾಲೂಕು ಮಟ್ಟದೊಳಗ ಎಲ್ಲರೂ ಹೋರಾಟ ಮಾಡ್ಸ್ಯಾರ. ಆದ ಕಾರಣ ನಾವು ಈ ಕೇಂದ್ರ ವರಿಷ್ಠರ ನಡೆಯನ್ನು ಖಂಡಿಸಿ ಬರುವ ದಿನಾಂಕ ತಾಲೂಕಿನಲ್ಲೇ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಬೃಹತ್ ಪ್ರತಿಭಟನೆ ರ್ಯಾಲಿ ಒಳಗ ಇಡೀ ತಾಲೂಕಿನಾದ್ಯಂತ ಹೆಚ್ಚಿನ ಸಂಖ್ಯೆ ಒಳಗ ಈ ಮಾಧ್ಯಮ ಮುಖಾಂತರ ಹೆಚ್ಚಿನ ಸಂಖ್ಯೆ ಒಳಗ ಜನರು ಪಕ್ಷಾತೀತವಾಗಿ ಭಾಗವಹಿಸಿ ಈ ಪ್ರತಿಭಟನೆ ಯಶಸ್ವಿ ಮಾಡುವ ಮೂಲಕ ಕೇಂದ್ರ ವರಿಷ್ಠರಿಗೆ ಬಸನಗೌಡ ಪಾಟೀಲ್ ಅವರು ಉತ್ತರ ಕರ್ನಾಟಕದ ನಾಯಕರು, ಇವರು ರಾಜ್ಯದ ಅಂತ ಹೇಳಿ ಜನ ಹೆಚ್ಚಿನ ಸಂಖ್ಯೆ ಭಾಗವಹಿಸಿ ತೋರಿಸ್ಕೊಡ್ಬೇಕಂತೇಳಿ ಈ ಮಾಧ್ಯಮ ಮುಖಾಂತರ.